ಚುನಾವಣೆ ಪ್ರಚಾರ ಭಾಷಣದ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ವಿರುದ್ಧ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದ ಕಾರ್ಯಕರ್ತೆಯರು ನಗರದ ಹನುಮಂತಪ್ಪ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಓಂಕಾರೇಶ್ವರ ದೇವಾಲಯದಲ್ಲಿ ನರೇಂದ್ರ ಮೋದಿಯವರ ದೀರ್ಘಾಯುಷ್ಯಕ್ಕೆ ಪ್ರಾರ್ಥಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಜಸಿಂತಾ ಅನಿಲ್ ಕುಮಾರ್ ಅವರು ಮಾತನಾಡಿ, ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಚುನಾವಣೆ ಪ್ರಚಾರ ಭಾಷಣದ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ರಾಜ್ಯ ಮಹಿಳಾ ಮೋರ್ಚಾದ ಆದೇಶದಂತೆ ಇಂದು ನಾವು ಕಾಂಗ್ರೆಸ್ಸಿನ ಶಾಸಕರಾದ ಶ್ರೀಯುತ ರಾಜು ಕಾಗೇರವರು ತಮ್ಮ ಚುನಾವಣಾ ಪ್ರಸಾರದಲ್ಲಿ ತಮ್ಮ ಭಾಷಣದಲ್ಲಿ ಮೋದಿಯವರ ಸಾವಿನ ಬಗ್ಗೆ ಮಾತಾಡಿದ್ದಾರೆ. ಇದನ್ನು ನಾವು ಮಹಿಳಾ ಮೋರ್ಚಾ, ಭಾಜಪ ಮಹಿಳಾ ಮೋರ್ಚಾದಿಂದ ತೀವ್ರವಾಗಿ ಖಂಡಿಸುತ್ತೇವೆ. ಯಾಕಂದ್ರೆ ಇವ್ರಿಗೇನ್ ಅರ್ಹತೆ ಇದೆ ಅಂತ ಮೋದಿಯ ಸಾವು ಬಯಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಹೇಳ್ಬೇಕು ಅಂದ್ರೆ ಮೋದಿ ಬಗ್ಗೆ ಹೇಳ್ಬೇಕು ಅಂದ್ರೆ ಇಡೀ ದಿನ ನಮ್ಗೆ ಸಾಕಾಗಲ್ಲ. ಆದ್ರೂ ಮೋದಿಯ ಬಗ್ಗೆ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ಕಾಂಗ್ರೆಸ್ಸಿಗರು ಹೇಳ್ತಾ ಇದಾರಲ್ಲ ಮೋದಿನ ಸಾವು ನಮ್ಗೆ ಮುಖ್ಯ ಅಂತ, 370 ಆರ್ಟಿಕಲ್ ರದ್ದುಪಡಿಸಿ ಜಮ್ಮು ಕಾಶ್ಮೀರವನ್ನು ಭಾರತದ ಒಂದು ಅವಿಭಾಜ್ಯ ಅಂಗವಾಗಿ ಪರಿವರ್ತಿಸಿದ್ರಲ್ಲ, ಹಾಗಾಗಿ ಕಾಂಗ್ರೆಸ್ನವರಿಗೆ ಮೋದಿ ಸಾಯ್ಬೇಕಾಗಿದೆಯಾ? ಅದರಂತೆ ಇವತ್ತೇನು ನಾವು ಮಹಿಳೆಯರಿದ್ದೀವಿ, ನಮಗೆ 33% ಏನ್ ಮೀಸಲಾತಿ ನೀಡಿದ್ದಾರೆ ಅದು ಮೋದಿ ಅವರೇ ನೀಡಿದ್ದಾರೆ. ಈ ಕಾರಣಕ್ಕಾಗಿ ಮೋದಿ ಸಾಯ್ಬೇಕಾಗಿದೆಯಾ? ಹಾಗೆ ನಮ್ಮ ರೈತರ ಪರವಾಗಿ ಹೋದ್ರೆ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ 6,000 ರೂಗಳನ್ನು ಪ್ರತಿ ತಿಂಗಳು ರೈತರ ಅವರ ಜೀವನ ಚೆನ್ನಾಗಿರ್ಲಿ ಅಂತ ಆಶಿಸಿ ಪ್ರತಿ ತಿಂಗಳು 6,000 ರೂಪಾಯಿ ನಮ್ಮ ಕೇಂದ್ರ ಸರ್ಕಾರ ಮೋದಿ ಅವರು ನೀಡ್ತಾ ಬಂದಿದ್ದಾರೆ. ಇದಕ್ಕಾಗಿ ಮೋದಿ ಸಾಯ್ಬೇಕಾ? ಹಾಗೆ ಹಿಂದಿನ ಸರ್ಕಾರ ಏನವರ ಆಡಳಿತ ವೈಖರಿ ನಮ್ಗೆ ನೋಡ್ತಾ ಇದೀವಿ. ಯಾಕಂದ್ರೆ ಏಪ್ರಿಲ್ 18ನೇ ತಾರೀಕು ಏನು ನೇಹ ಹತ್ಯೆ ಆದಳು, ಅದರ ಬಗ್ಗೆಯೂ ನಾವು ಪ್ರತಿಭಟನೆ ಮಾಡಿದೀವಿ. ಆದ್ರೆ ಇಲ್ಲಿಯವರೆಗೂ ನೇಹಳ ಆತ್ಮಕ್ಕೆ ಯಾವ ರೀತಿನೂ ನ್ಯಾಯ ಈ ಸರ್ಕಾರ ಕೊಡಿಸಿಲ್ಲ. ಇದರಂತೆಯೇ ಹಾಗೆ ಹಾವೇರಿಯಲ್ಲಿ ಸಾಮೂಹಿಕ ಅತ್ಯಾಚಾರ, ಯಾಕಂದ್ರೆ ಇದರಲ್ಲಿ ಗೊತ್ತಾಗ್ತಾ ಇದೆ ಏನು ನಮ್ಮ ರಾಜ್ಯ ಸರ್ಕಾರ ಇವತ್ತು ಅವರ ಆಡಳಿತ ಇದೆ, ನಮ್ಮ ಮಹಿಳೆಯರಿಗೆ ಎಲ್ಲೂ ನಮ್ಗೆ ಸುರಕ್ಷತೆ ಇಲ್ಲ ಅಂತ ಇಲ್ಲಿ ಎದ್ದು ಕಾಣ್ತಾ ಇದೆ. ಹಾಗೆಯೇ 500 ವರ್ಷಗಳ ಸತತ ಹೋರಾಟ ನಮ್ಮ ರಾಮನ ಅಯೋಧ್ಯೆಯಲ್ಲಿ ರಾಮನ ದೇವಸ್ಥಾನ, ಅದರ ರಾಮನ ಪ್ರತಿಷ್ಠಾಪನೆ ಎಂದು ಕಾಂಗ್ರೆಸ್ಸಿಗರಿಗೆ ಆಹ್ವಾನ ಪತ್ರಿಕೆ ಕಳಿಸಲಾಗಿತ್ತು. ಅದಕ್ಕೆ ಅವರು ವಿರೋಧ ವ್ಯಕ್ತಪಡಿಸಿದ್ರು. ವಿರೋಧ ವ್ಯಕ್ತಪಡಿಸಿದಲ್ಲದೆ ತುಂಬಾ ಮಾತಾಡಿದ್ರು ಅದ್ರ ಬಗ್ಗೆ. ಯಾಕಂದ್ರೆ ರಾಮಲಲ್ಲ ಪ್ರತಿಷ್ಠಾಪನೆಯ ದಿನ ತುಂಬಾ ಅವಹೇಳನ ವಾಕ್ಯಗಳು ನಮ್ಗೆ ಕೇಳಿ ಬಂತು. ಇದರಲ್ಲಿ ಗೊತ್ತಾಗ್ತಾ ಇದೆ ಅವರು ಕಾಂಗ್ರೆಸ್ಸಿನವರು ನಮ್ಮ ಹಿಂದೂಗಳ ವಿರೋಧಿ ಅಂತ ಎದ್ದು ಕಾಣ್ತಾ ಇದೆ. ಎಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತಾರೆ ಇವರು? ಈಗಿದ್ದು ಸಹ ಅವರ ಏನು ಆಡಳಿತ ವೈಖರಿಯಲ್ಲಿ ಅವ್ರಿಗೆಲ್ಲೋ ಗೊತ್ತಾಗ್ತಾ ಇದೆ ಅವರಿಗೆ, ನಾವು ಕಾಂಗ್ರೆಸ್ ಎಲ್ಲೋ ನಾವು ಸೋಲ್ತೀವಿ, ಆ ಭಯಕ್ಕಾಗಿ ಈ ತರ ಇಲ್ಲ ಸಲ್ಲದ ಮಾತನ್ನು ಹೇಳ್ತಾ ಇದ್ದಾರೆ ಅಂತ ನಾವಾರು ಈ ಸಂದರ್ಭದಲ್ಲಿ ಭಾವಿಸ್ತೇವೆ. ಹಾಗೆ ಈ ಮುಂದಿನಗಳಲ್ಲಿ, ಯಾಕಂದ್ರೆ ನಾವು ಭಾಜಪ ಅವರು ಎಲ್ಲೇ ಹೋದ್ರು, ನಮ್ಮ ಕ್ಯಾಂಡಿಡೇಟ್ ಯಾರೇ ಆದ್ರೂ ನಮ್ಮ ಮೋದಿ ಅಂತ ನಾವು ಬಹಳ ಎದೆ ತಟ್ಟಿ ಹೇಳ್ತೀವಿ. ಆದ್ರೆ ಇವತ್ತಿನ ದಿನ ಕಾಂಗ್ರೆಸ್ಸಿಗರು ಅವರ ನಾಯಕರು ಯಾರು ಅಂತ ಹೇಳಿ ನೋಡೋಣ, ಒಬ್ರ ಹೆಸರು ಅವ್ರು ಹೇಳಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ಇವತ್ತಿನ ದಿನ ಏನು ಅವರು ರಾಜು ಕಾಗೆ ಅವರು ನಮ್ಮ ಮೋದಿಯ ಬಗ್ಗೆ, ಅವರ ಸಾವಿನ ಬಗ್ಗೆ ಮಾತಾಡಿದ್ದಾರೆ, ಅದನ್ನ ನಾವು ಖಂಡಿತವಾಗೂ ಖಂಡಿಸ್ತೀವಿ. ಹಾಗೆ ಮುಂದಿನಗಳಲ್ಲಿ ನಮಗೆ ಇದಕ್ಕೆ ನ್ಯಾಯ ದೊರಕಬೇಕು. ಹಾಗೆ ಖಂಡಿತವಾಗ್ಲೂ ಇವತ್ತಿನ ದಿನ ಏನು ನಾವು ಓಂಕಾರೇಶ್ವರ ದೇವಸ್ಥಾನದಲ್ಲಿ ನಾವು ಮೋದಿಗೋಸ್ಕರ ಪೂಜೆ ಸಲ್ಲಿಸಿದೀವಿ, ಅವರ ಆಯುಷ್ಕ್ಕಾಗಿ ನಾವು ಏನು ಭಕ್ತಿಯಿಂದ ಪೂಜೆ ಮಾಡಿದೀವಿ. ಮುಂದಿನಗಳಲ್ಲಿಯೂ ಸಹ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಿ ಮತ್ತೊಮ್ಮೆ ಬಂದು ನಮ್ಮೆಲ್ಲರ ನಾಯಕರಾಗಿ ಮತ್ತೆ ಬಂದೇ ಬರ್ತಾರೆ ಎಂದೇ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕಾಂಗ್ರೆಸ್ಸಿಗರ ಮನಸ್ಥಿತಿ ಯಾವ ರೀತಿ ಇದೆ ಅಂದ್ರೆ ನೀಚ ಮನಸ್ಥಿತಿಯವರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜು ಕಾಗೆ ಅವರ ಒಂದು ಹೇಳಿಕೆ ಏನಿದೆ, ನಮ್ಮ ಮೋದಿಯರ ಸಾವಿನ ಬಗ್ಗೆ ಹೇಳಿದ್ರು. ನಿಜವಾಗ್ಲೂ ಈ ಕಾಂಗ್ರೆಸ್ನವರಿಗೂ ಈ ಒಂದು ರಾಜ್ಯವನ್ನು ಆಡಳಿತ ಮಾಡ್ಲಿಕ್ಕೆ ನಿಜವಾಗ್ಲೂ ಅರ್ಹರಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಒಬ್ಬ ದೇಶದ ಪ್ರಧಾನಿ, ಅವರು ಒಬ್ಬರಿಗೆಲ್ಲ ಪ್ರಧಾನಿ, ಇಡೀ ದೇಶಕ್ಕೆ ಪ್ರಧಾನಿ. ಅಂತಹ ಪ್ರಧಾನಿಯ ಬಗ್ಗೆ ಅವರು ಮಾತಾಡುವಂತ ಅರ್ಹತೆ ಅವರಿಗಿಲ್ಲ ರಾಜುಗೌಡ ಅವರಿಗೆ. ಒಬ್ಬ ಶಾಸಕ ಆಗಿ ಜನಪ್ರತಿನಿಧಿಯಾಗಿ ಆಡುವಂತಹ ಮಾತುಗಳು ಇವಲ್ಲ. ದೇಶಕ್ಕೆ ಏನು ಗೌರವ ಕೊಡ್ತಾರೆ ಇವರು? ಇದನ್ನ ಫಸ್ಟ್ ಅವ್ರು ಅರ್ಥಕೊಬೇಕಾಗಿದೆ. ಒಬ್ಬ ಜನಪ್ರತಿನಿಧಿಯಾಗಿ ಜನಗಳ ಜೊತೆ ಯಾವ ರೀತಿ ಮಾತಾಡ್ಬೇಕು, ಯಾರಿಗೆ ಗೌರವ ಕೊಡ್ಬೇಕು ಅನ್ನೋದು ಅವ್ರು ಯೋಚನೆ ಮಾಡ್ಬೇಕಾಗಿದೆ. ಇದನ್ನೆಲ್ಲ ನಾವು ತಿಳಿದಾಗ ನಿಜವಾಗ್ಲೂ ಕಾಂಗ್ರೆಸ್ ಅವರು ಅವರ ಪ್ರವೃತ್ತಿ ನೀಚವಾದ ಪ್ರವೃತ್ತಿ ಅಂತ ಹೇಳ್ಬೋದು. ವಿಶ್ವವೇ ತಿರುಗಿ ನೋಡುವಂತ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಮೋದಿ ಅವರನ್ನ ಅವಹೇಳನ ಮಾತುಗಳಲ್ಲಿ ಆಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಮ್ಮ Chikmagalur ಬಿಜೆಪಿ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಪುನರಾವರ್ತನೆ ಆದ್ರೆ ಖಂಡಿತವಾಗಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದ ವೀಣಾ ಶೆಟ್ಟಿ, ಚೈತ್ರ, ನರೇಂದ್ರ, ಕೋಟೆ ರಂಗನಾಥ್, ಹಂಪಯ್ಯ, ರಾಜಪ್ಪ, ಹಿರೇಮಗಳೂರು ಪುಟ್ಟಸ್ವಾಮಿ, ಸಂತೋಷ್ ಕೋಟ್ಯಾನ್, ನಾಗರಾಜ್, ಪವಿತ್ರ ಸೇರಿದಂತೆ ಮುಂತಾದವರು ಇದ್ದರು.